Hello friends, welcome back to my YouTube channel. ನೀವು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಪ್ಪ ಇವತ್ತಿನ ವೀಡಿಯೋ ಅಂತಂದರೆ, ನಾನು ಮಿಶೋಯಿಂದ ಒಂದು ಫಸ್ಟ್ ಟೈಮ್ ನಾನು ಈ ಥರ ಓಲೆಗಳನ್ನು ತರಿಸಿರೋದು, ಹಾಗಾಗಿ ಅದನ್ನು ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಫಸ್ಟ್ ಟೈಮ್ ನಾನು ಈ ಈ ಥರ ಓಲೆನೇ ನನಗೆ ಅಷ್ಟು ಇಷ್ಟ ಆಗಲ್ಲ. ನಾನು ಇವಾಗ ಹಾಕ್ಕೊಂಡಿದ್ದೀನಲ್ವ, ಇಷ್ಟೇ ಚಿಕ್ಕದು ನನಗೆ ಇಷ್ಟ ಆಗಿದ್ದು. ನಾನು ಫಸ್ಟು ಮಿಶೋಲೆ ಆರ್ಡರ್ ಮಾಡಿದಾಗ ಈ ಥರದ್ದು ಆರ್ಡರ್ ಮಾಡಿದ್ದೆ, ಅದು ಬಟ್ ಚೆನ್ನಾಗಿ ಬಂದಿಲ್ಲ, ಒಂಥರ ಫ್ಲವರ್ ಫ್ಲವರು ಅದಷ್ಟು ನಂಗೆ ಇಷ್ಟ ಆಗಿರಲಿಲ್ಲ. ಹಾಗಾಗಿ ನಾನು ಬಟ್ಟೆ ಬಿಟ್ಟು ಬೇರೆ ಏನೂ ಮಿಶೋಲಿ ಆರ್ಡರ್ ಮಾಡ್ತಾ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಇದೇನ ಯೂಟ್ಯೂಬಲ್ಲಿ ನೋಡಿದ್ದೆ, ಕೆಲವೊಂದಿಷ್ಟು ಜನ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದು, ಹಾಗಾಗಿ ನನಗೂ ಇಷ್ಟ ಆಗಿ ಓಕೆ ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ತರಿಸ್ಕೊಂಡೆ. ಕಮ್ಮಿನೇ ಪ್ರೈಸು, ಒನ್ ಫಿಫ್ಟಿ ತ್ರೀ ಏನೋ ಅಷ್ಟೇ. ನನ್ನ ಏನು ಸೈಡ್ ಫೋಟೋಲಿ ಹಾಕಿರ್ತೀನಿ ಎಷ್ಟು ಅಂತ ಹೇಳಿ ಮಿಶೋಲಿ. ನಿಮ್ಗೆ ಯಾರಿಗಾದರೂ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಾನು ಲಿಂಕ್ ಶೇರ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಓಕೆ, ಇವಾಗ ಇದನ್ನು ಒಂದೊಂದೇ ನಾನಿನ್ನೂ ಒಂದು ಜೊತೆ ಮಾತ್ರ ಇದನ್ನು ಹಾಕ್ಕೊಂಡಿದ್ದೀನಿ. ಮೊನ್ನೆ ನನ್ನ ಬರ್ಡೇ ದಿನ ಮಾತ್ರ ಒಂದೇ ಒಂದು ಜೊತೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದನ್ನು ಡೈಲಿ ಯೂಸ್ ಇದೆ ಅಂತ ಹೇಳಿ ಇದನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಈ ಥರದ್ದು ಮೂರು ಜೊತೆ ಬಂದಿದೆ, ಬೇರೆ ಬೇರೆ ಥರ ಮೂರು ಜೊತೆ ಬಂದಿದೆ. ಅದು ಬಿಟ್ಟರೆ ಬೇರೆ ಎಲ್ಲ ಇದು ಏನಪ್ಪ ಗ್ರ್ಯಾಂಡಾಗಿರೋದು ಎಲ್ಲ ವೈಟ್ ಕಲರಲ್ಲಿದೆ. ಇಷ್ಟ ಆಯಿತು, ಹಾಗಾಗಿ ಇವಾಗ ಒಂದೊಂದೇ ಹಾಕ್ಕೊಂಡು ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಪಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸ್ವಲ್ಪ ಇದು ಹೋಲು ಇದಾಗಿದೆ. ಓಕೆ, ಸೀರಿಯಸ್ಲಿ ಚೆನ್ನಾಗಿ ಕಾಣಿಸ್ತೈತೆ. ಈ ಕಡೆದಿಂದ ಬೇಡ, ಒಂದೇ ಹೋಲು ಹಾಕ್ಕೊಂಡು ಚೆಕ್ ಮಾಡಿದ್ರೆ ಗೊತ್ತಾಗ್ತೈತೆ. ಓಕೆ, ಇದನ್ನು ಸೀರೆಗೆಲ್ಲ ಮ್ಯಾಚ್ ಮಾಡ್ಬೋದು, ಡ್ರೆಸ್ಗೇನೆ ಇದೇ ಡ್ರೆಸ್ಗೇನೆ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ, ಚೆನ್ನಾಗಿ ಕಾಣಿಸ್ತೈತೆ. ಓಕೆ, ನೆಕ್ಸ್ಟ್ ಇದನ್ನು ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಒಂದು ಜೊತೆ ಡ್ರೆಸ್ಗೆ, ನನ್ನ ಬರ್ಡೇ ದಿನ ಹಾಕ್ಕೊಂಡಿದ್ದೆ. ಇವಾಗ ಇನ್ನೊಂದು ಸತಿ ಹಾಕ್ಕೊಂಡು ತೋರಿಸ್ತೀನಿ.
ಆ ಡ್ರೆಸ್ಸಿಗೆ ಚೆನ್ನಾಗಿ ಕಾಣಿತ್ತು, ವೈಟ್ ಕಲರ್ ಡ್ರೆಸ್ಸಿಗೆ. ನಾನು ಸೈಡಲ್ಲಿ ಫೋಟೋ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಕೆ, ಅದಕ್ಕಿಂತ ಇದೇನು ಅಷ್ಟು ಮ್ಯಾಚ್ ಆಗಿಲ್ಲ ಅನ್ನಿಸ್ತೈತೆ ನನಗೆ ಈ ಡ್ರೆಸ್ಗೆ. ಬಟ್ ಫಸ್ಟ್ ಒನ್ನು ಚೆನ್ನಾಗಿ ಕಾಣಿಸ್ತಾಯಿತ್ತು. ಓಕೆ, ನೆಕ್ಸ್ಟ್ ಹೋಗೋಣ. ಚೆನ್ನಾಗಿ ಕಾಣಿಸ್ತೈತೆ ಇದು ಡ್ರೆಸ್ಗೆ. ಇದು ಸೀರೆಗೆ, ಗ್ರ್ಯಾಂಡಾಗಿರೋ ಡ್ರೆಸ್ಗೆ ಚೆನ್ನಾಗಿ ಕಾಣಿಸ್ತೈತೆ. ಸಿಂಪಲ್ ಆಗಿರೋ ಡ್ರೆಸ್ಸಿಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅನಿಸ್ತೈತೆ ನನಗೆ. ಫಸ್ಟ್ ಒನ್ ನನಗೆ ಇಷ್ಟ ಆಯಿತು, ಸಿಂಪಲ್ ಆಗೈತೆ. ಓಕೆ, ಎಲ್ಲನೂ ವೈಟ್ ಗೋಲ್ಡ್ ಕಲರಲ್ಲೇ ಇರೋದು. ಚೆನ್ನಾಗಿ ಕಾಣಿಸ್ತೈತೆ ಇದು, ಇದನ್ನು ಚೆನ್ನಾಗಿ ಕಾಣಿಸ್ತೈತೆ. ನನಗೆ ಈ ಥರ ಇಷ್ಟ ಆಗೋದು ಯಾವಾಗೂ. ನಾನು ಡೈಲಿ ಡ್ರೆಸ್ ಹಾಕ್ಕೊಂಡ್ರು ಅಷ್ಟೇ, ಏನು ಹಾಕ್ಕೊಂಡ್ರು ಅಷ್ಟೇ, ಇದೇ ಥರ ಹಾಕ್ಕೊಳ್ಳೋದು. ಬಟ್ ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ದೀನಿ, ತರಿಸ್ಕೊಂಡು. ಓಕೆ, ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ. ಒನ್ ಫಿಫ್ಟಿ ತ್ರೀ ಕೊಡ್ಬೋದು, ವರ್ತ್ ಇದು. ಓಕೆ, ದೂರದಿಂದ ಒಂಥರ ಗೋಲ್ಡ್ ಕಲರ್ ಇದೆಯಲ್ಲ, ಜೀನ್ಸ್ಗೆಲ್ಲ ಇದು ಮ್ಯಾಚ್ ಆಗುತ್ತೆ, ಡ್ರೆಸ್ಗೆಲ್ಲ ಅಷ್ಟೊಂದು ಮ್ಯಾಚ್ ಆಗಲ್ಲ ಅಂತ ಅನಿಸ್ತೈತೆ ನನಗೆ. ಇದು ಡೈಲಿ ಇದು ಇನ್ನೊಂದು ಥರ ಬಂದಿರೋದು, ಈ ಥರ ಬಂದಿದೆ. ಇವಾಗ ಈ ಥರ ಹಾಕೊಂಡಿದ್ದೀನಲ್ಲ, ಅದೇ ಥರನೇ ಈ ಥರ ಒಂಥರ ಏನೋ ಗೋಲ್ಡ್ ಇದು, ಸಾರಿ, ಮುತ್ತು ಥರ ಬಂದಿದೆ. ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇದು. ಸೀರಿಯಸ್ಲಿ ನನಗಂತೂ ಇಷ್ಟ ಆಯ್ತು ಇದು, ಚೆನ್ನಾಗಿ ಕಾಣಿಸ್ತೈತೆ. ಈ ಡ್ರೆಸ್ಗೂ ಮ್ಯಾಚ್ ಆಗ್ತೈತೆ, ಡ್ರೆಸ್ಗೇನೆ ಇದು ಮ್ಯಾಚ್ ಆಗೋದು. ಆ್ಯಕ್ಚುಲಿ ಈ ಇದನ್ನು ನಾನು ತರಿಸ್ಕೊಂಡು ತುಂಬ ದಿನ ಆಯಿತು. ಬಟ್ ವೀಡಿಯೋ ಮಾಡೋಣ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದು ಅದಕ್ಕೆ ಒಂದು ಜೊತೆ ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ದೆ, ಇವಾಗ ಇನ್ನೂ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಇದೇನೆ ಇವಾಗ ನೋಡಿ, ಇದು ಚೆನ್ನಾಗಿ ಕಾಣಿಸ್ತೈತಿ ಸಿಂಪಲ್ಲಾಗಿ ನಾರ್ಮಲ್ ಡ್ರೆಸ್ಗೆ, ಗ್ರ್ಯಾಂಡಾಗಿರೋ ಡ್ರೆಸ್ಗೂ ಚೆನ್ನಾಗಿ ಕಾಣಿಸ್ತೈತೆ, ಈ ಡ್ರೆಸ್ಗೂ ಚೆನ್ನಾಗಿ ಕಾಣಿಸ್ತೈತೆ.
ಇದನ್ನು ನೋಡಿ, ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇದು ಸಿಂಪಲ್ ಡೈಲಿ ಯೂಸ್. ಇದು ಎಲ್ಗನ ಹೋಗೋ ಹೋಗೋ ಚೆನ್ನಾಗಿ ಕಾಣಿಸ್ತೈತೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇರೋದು ಎರಡು ಜೊತೆ ಇದೆ, ಬಟ್ ಅದು ಸಿಂಪಲ್ ಆಗಿದೆ, ಗ್ರ್ಯಾಂಡ್ ಆಗಿಲ್ಲ. ಡೈಲಿ ಯೂಸ್ ಕೂಡ ಹಾಕೋಬೋದು, ಆ ಥರ ಇದೆ. ಕಾಣಿಸೋದೇ ಇಲ್ಲ ಅಂದ್ಕೊಳ್ತೀನಿ, ಕಾಣಿಸ್ತಿದೆ ಸ್ವಲ್ಪ. ಇದು ಸಿಂಪಲ್ಲಾಗಿ ಡೈಲಿ ಯೂಸ್ ಕೂಡ ಇದು ಹಾಕೋಬೋದು, ಆ ಥರ ಇದೆ. ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಬೇರೆದೆಲ್ಲ ಇಷ್ಟ ಆಯಿತು. ಇದು ಇದೇ ಥರನೇ ಸೇಮ್ ಇನ್ನೊಂದು. ಇದು ಸ್ವಲ್ಪ ಚಿಕ್ಕದು, ಸಾಕು ಹೋಗಪ್ಪ. ಇದು ಸೇಮ್ ಇವಾಗ ಹಾಕೊಂಡಿದ್ನಲ್ಲ ಅದೇ ಥರನೇ, ಆದರೆ ಒಂಚೂರು ಸ್ವಲ್ಪ ದಪ್ಪ ಇದೆ. ಡೈಲಿ ಹಾಕೋಬೋದು, ಜೀನ್ಸ್ಗೂ ಹಾಕೋಬೋದು. ಬಟ್ ಅದು ಇನ್ನೊಂದೆಲ್ಲ ಸ್ವಲ್ಪ ದೊಡ್ಡದಾಗಿ ಇರೋದೆಲ್ಲ ಈ ಥರ ಎಲ್ಲ ಇತ್ತಲ್ಲ, ಅದು ಸೀರೆಗೂ ಗ್ರ್ಯಾಂಡ್ ಡ್ರೆಸ್ಗೂ ಚೆನ್ನಾಗಿ ಕಾಣಿಸ್ತೈತೆ. ಎಲ್ಲ ಸ್ವಲ್ಪ ಗೋಲ್ಡಲ್ಲಿ ಗೋಲ್ಡ್ ಕಲರಲ್ಲಿ ಬಂದಿರೋದಲ್ಲ, ಚೆನ್ನಾಗಿದೆ. ಕೈ ಚೆನ್ನಾಗಿ ಬಂದಿದೆ, ಕೊಡ್ಬೋದು. ಟೋಟಲ್ ಎಷ್ಟು ಜೊತೆ ಗೊತ್ತಾ? Two three four five six, ಒಂದು ಒಂಬತ್ತು ಜೊತೆ ಏನೋ ಇದೆ, ಒಂಬತ್ತು ಜೊತೆ ಇದೆ. ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಹೇಳ್ಬೇಕಂದ್ರೆ ಇದು ತುಂಬ ಇಷ್ಟ ಆಯಿತು, ಇದೇ ಹಾಕ್ಕೊತೀನಿ. ಏಕೆಂದರೆ ಅಷ್ಟು ದೊಡ್ಡದು ಇಲ್ಲ, ಅಷ್ಟು ಚಿಕ್ಕದು ಇಲ್ಲ, ನಾರ್ಮಲಾಗಿ ಎರಡು ಹಾಕ್ಕೊಂಡ್ಬಿಡ್ತೀನಿ ರೀ. ಈ ಕಡೆ ಓಲೆನೇ ಕಾಣಿಸಲ್ಲ, ನಂದು ಕಾಣಿಸ್ತೈತೆ. ಓಕೆ, ಎಲ್ಲ ಓಲೆನೂ ನನಗಿದು ಸಿಂಪಲಾಗಿ, ಗ್ರ್ಯಾಂಡಾಗಿಲ್ಲ, ಅಷ್ಟು ಕಮ್ಮಿಯಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಯಾವ್ದಕ್ಕಾದರೂ ಇದಿಷ್ಟ ಏನಂದರೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಈ ಓಲೆಗಳು ಇಷ್ಟ ಆದರೆ, ನಿಮಗೂ ಬೇಕು ಅಂತಂದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಶೇರ್ ಮಾಡ್ತೀನಿ. ಇಲ್ಲ ನನಗೆ ಡೈರೆಕ್ಟಾಗಿ ಮೆಸೇಜ್ ಮಾಡಿದ್ರೆ ಲಿಂಕು ಶೇರ್ ಮಾಡ್ತೀನಿ. ಓಕೆ, thank you. Video ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, bye.